Namaami Shankara. ಸ್ತ್ರೀಯರ ಕೈಗಳು ಒರಟಾಗಿದ್ದರೆ ಏನು ದೋಷ ಅನ್ನೋದು ತಿಳಿದಿದೆಯಾ? ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಗುರುಗಳೇ ದುಡ್ಡೇ ನಿಲ್ತಿಲ್ಲ ಗುರುಗಳೇ, ನಿಮ್ ಕೈಯನ್ನು ಮುಟ್ ನೋಡಿ, ಹೂವಿನ ತರ ಇದೆಯಾ ಇಲ್ಲ ಒರಟಾಗಿ ಒಳ್ಳೆ ಕಲ್ಲಿನ ತರ ಇದೆಯಾ ಅಂತ ನೋಡಿ. ನಿಮ್ಮ ಯಜಮಾನ ಲಕ್ಷ ತಂದು ಕೊಟ್ಟು ನೀವು ಬರ್ಬಾದ್ ಮಾಡ್ತಿದ್ದೀರಿ, ಇಲ್ಲ ಬರ್ಬಾದ್ ಆಗೋಗ್ತಿದೆ, ಯಾರಿಗೋ ಕೊಟ್ಟು ಚೀಟಿ ಮೂಲಕನೋ ವ್ಯವಹಾರದ ಮೂಲಕನೋ ಕಳ್ಕೊತಿದ್ದೀರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೈ ಒರಟಾಗಿರ್ಬೇಕು. ಯಾರಾದ್ರೂ ನಿಮ್ಮ ಹತ್ರ ದುಡ್ಡು ತಗೊಂಡು ಮೋಸ ಮಾಡಿದರೆ ದುಡ್ಡೇ ಕೊಟ್ಟಿಲ್ಲ ಅಂದ್ರೆ ನಿಮ್ ಕೈಯನ್ನ ಈ ರೀತಿ ಮುಟ್ ನೋಡಿ. ಹೆಂಗಸರಿಗೆ, ಸ್ತ್ರೀಯರಿಗೆ ಆ ಕೈಗಳು ಒರಟಾಗಿತ್ತು ಅಂದ್ರೆ ಕೊಟ್ಟಿರೋ ದುಡ್ಡು ಬರೋದಿಲ್ಲ ಗುರುಗಳೇ. ಅಂದ್ರೆ ನಿಮಗೆ ದಾರಿದ್ರ ಅನ್ನತಕ್ಕಂಥದ್ರ ಸಂಕೇತ. ಅಂದ್ರೆ ಕಷ್ಟಪಟ್ಟೇ ದುಡಿಬೇಕು, ನಿಮಗ್ ಸುಖ ಅನ್ನೋದು ಯಾವತ್ತಿಗೂ ಇರುವುದಿಲ್ಲ, ಮರೀಚಿಕೆಯೇ. ಕಷ್ಟಪಟ್ಟೇ ಜೀವನವನ್ನ ನಡೆಸ್ಬೇಕು. ಯಾಕಂದ್ರೆ ಆ ಕೈಯೇ ಒರಟು ಇನ್ನೆಲ್ಲಿ ನಿಲ್ಲುತ್ತೆ. ಹೆಣ್ಣಿನ ಬಹುಮುಖ್ಯ ಅಂಗಲಕ್ಷಣದಲ್ಲಿ ಆ ಕೈ ಹೂವಿನ ತರ ಇರಬೇಕು ಅಂತ ಹೇಳುತ್ತೆ ಅಂಗಲಕ್ಷಣ ಫಲದಲ್ಲಿ. ಅಂಥದ್ರಲ್ಲಿ ಒರಟಾಗಿತ್ತು ಜೀವನವೆಲ್ಲ ಒರಟಾಗಿಯೇ ನಡ್ಕೊಂಡು ಹೋಗತಕ್ಕಂಥದ್ದಾಗುತ್ತೆ. ಆದಷ್ಟು ಕೈಯನ್ನ ಹೂವಿನ ತರ ಇಟ್ಕೊಳ್ಳೋ ತರ ಪ್ರಯತ್ನ ಮಾಡಿ, ಒಳ್ಳೆದಾಗ್ಲಿ.